ಟೆಂಟಣಾಣ್.
ಯಪ್ಪ, ಯಾತದು?
ಸರ. ನಿನಗೆ ಎರಡೆಳೆ ಸರ ಅಂದರೆ ತುಂಬ ಇಷ್ಟ ಅಲ್ವಾ? ಅದಕ್ಕೆ ನೋಡು, ನಿನಗೆ ಸರ ಮಾಡಿಸ್ಕೊಂಡು ತಗೊಂಬಂದಿದ್ದೀನಿ.
ಐ, ಎಂತ ಚೆನ್ನಾಗೈತೆ, ಎಷ್ಟು ಚೆನ್ನಾಗೈತೆ. ಬಂಗಾರದೇನು?
ಬಂಗಾರದ ಯಾವ್ದು ನೋಡು, ನಿನಗೆ ಹೆಂಗೆ ಕಾಣಿಸ್ತೈತೆ? ಹಾಂ, ಬಂಗಾರದಮ್ಮಂಗೆ ಕಾಣಿಸ್ತಾಯ್ತೋ ಏನು ಏನು ಗ್ಯಾರಂಟಿದಮ್ಮಂಗೆ ಕಾಣಿಸ್ತಾಯ್ತೋ? ನಿನಗೆ ಹೆಂಗೆ ಕಾಣಿಸ್ತೈತೆ?
ನನಗೆ ಹೆಂಗಪ್ಪ, ನೀನು ಬಂಗಾರದ ಮಾಡ್ಸಕ್ಕೆ ನನಗೇನು ಹೇಳಿದ್ದೆ? ನೀನು ಇಕ್ಕಿದಂಗೆ ಬಂಗಾರದ ಸರ ತಂದೆ ಅಂದ್ರೆ ನಾನು ಹೆಂಗೆ ನಂಬನಿ ಅವಳು? ನೀನು ಬಂಗಾರ ಸರ ತತ್ತೀನಿ ಅಂತೇನ ನೀನು ಹೇಳಿದ್ದೆ?
ಬಂಗಾರ ಸರ ತಗೊಬತ್ತೀನಿ ಅಂತ ನಾನು ಹೇಳಿದ್ನ? ಹೇಳಿರಲಿಲ್ಲ. ನಿನಗೆ ಸರ್ಪ್ರೈಸ್ ಕೊಡಬೇಕು ಅಂತೇಳಿ ನನ್ನ ಎರಡೆಳೆ ಸರ ಮಾಡಿಸ್ಕೊಂಬಂದಿರೋದು. ಇರಲಿ, ಒಡವೆ ಇರಿದ್ರೆ ಇರುತ್ತೆ ಅಂತ. ನಿನಗೆ ಬಂಗಾರ ಸರ ತಂದಿದ್ದೀನಿ. ಹಿಂಗೈತೆ, ಇಷ್ಟ ಆಯ್ತಾ? ಎರಡೆಳೆ ಸರ ಮಾಡಿಸಿ ನಾನು ನಿನಗೆ ಗೊತ್ತಿಲ್ದಂಗೆ ತಗೊಂಬಂದಿರೋದು. ನಿನಗೆ ನೀನು ಪ್ರೆಗ್ನೆಂಟ್ ಅಲ್ಲ, ಅದಕ್ಕೆ ನನ್ನ ಮಗುಗೂ ನಿನಗೂ ಕೊಡ್ತಿರೋಂತಹ ಗಿಫ್ಟು. ಹಿಂಗೈತೆ.
ಅಪ್ಪ, ಎಷ್ಟು ಚೆನ್ನಾಗೈತೆ. ನನಗಂತೂ ನೋಡಿದ್ರೆ ಖುಷಿ ಆಗ್ತೈತಿ. ಎಷ್ಟು ಚೆನ್ನಾಗೈತೆ. ಎಷ್ಟು ಚೆನ್ನಾಗೈತೆ ಹಂಗೇನೆ.
ಅಮ್ಮ, ಜಾನಕಿಗೆ ಸರ ಮಾಡಿಸಿದ್ದೀನಮ್ಮ, ನೋಡ್ಬಾ.
ಮಾಡ್ಸಪ್ಪ, ದುಡಿತೀಯ ಮಾಡ್ಸು. ದುಡ್ದು ಹೆಂಗ ಬುದ್ಧಿವಂತರಾಗಿ ಮಾಡಿಸ್ಕೊಂಡು ಚೆನ್ನಾಗಿರ್ರಪ್ಪ. ಚೆನ್ನಾಗಿರ್ರಿ, ಇನ್ನೇನು ಮಾಡೋದು? ಉಣ್ಣಾಗತ್ತೆ, ಮುದ್ದೆ ಆಗೈತೆ. ಹ್ಞೂ, ಉಣ್ತೇನಮ್ಮ, ಉಣ್ತೇನೆ ಹೇಳು.
ಆ ಅಮ್ಮ ಯಾಕೆ ಸಂತೋಷ ಪಡಂಗೆ ಇಲ್ಲ? ಯಾಕನ ಹಾಗೆ ಬೇಜಾರಾಗಿರಂಗೈತೆ. ಆ ಥರ ಮಾಡಿಸ್ಕೊಂಡು ಬಂದಿದ್ದೀವಿ, ಇಂಥದ್ದು ಮಾಡಿಸಿದೀವಿ ಕಣಮ್ಮ ಅಂತಂದರೆ ಯೋಟ್ ಸಂತೋಷ ಪಡೋದು, ಯೋಟ್ ಖುಷಿ ಪಡೋದು. ಇವಾಗ ಯಾಕೆ ಬೇಜಾರಾಗಿರಂಗೈತೆ?
ಏ, ಯಾಕಂದರೆ ಅವ್ರಿಗೆ ಫೈನಾನ್ಸ್ನವ್ರು ಬಂದರು, ಗಲಾಟೆ ಮಾಡಿರು. ಅವಳ ಮಂತಕ್ಕೆ ಬಾಯಿಗೆ ಬಂದಂಗೆ ಬೈದರು. ನಿನಗೆ ತಗಮ ಯೋಗ್ಯತೆ ಇಲ್ಲ ಅಂದಮೇಲೆ ಯಾಕೆ ಕಟ್ತೀರಾ, ನಿಮ್ಮಂಥವರೆಲ್ಲ ಯಾಕೆ ತಗೋಬೇಕು ಅಂತೇಳಿ ಸರಿಯಾಗಿ ಬೈದು ಹೋದ್ರು. ಕಟ್ಟಿಲ್ವಂತೆ. ಅದಕ್ಕೆ ಅದಕ್ಕೆ ನಿಮ್ಮ ಅಮ್ಮ ಏನೋ ಬೇಜಾರಾಗೈತೆ ನೋಡಪ್ಪ, ಹಿಂಗಾಯ್ತಲ್ಲ, ಅವ್ರ ಬಾಳು ಅವ್ರ ನೆಟ್ಗಾಗಲಿಲ್ಲ, ಅವನಿಗೂ ಹಿಂಗಾಯ್ತು ಅಂತೇಳಿ ಬೇಜಾರ ಮಾಡ್ಕೊಳೈತಿ. ಅವ್ರ ಬಗ್ಗೆ ಬೇಜಾರ ಮಾಡ್ಕೊಂಡಿರೋದು ನಿಮ್ಮ ಅಮ್ಮಯ್ಯ.
ಹೇಳ್ತೀನಿ ಅವ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ ಅಂತಂದರೆ ತಲೆ ಕೆಡಿಸ್ಕೊಂಬತ್ತೆ. ನಿಮ್ಮಮ್ಮ ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೊಂಬಕ್ಕೆ ಹೋಗುತ್ತತ್ತು? ಅವ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು, ಬಿಟ್ಟಾಕ್ಬಿಡ್ಬೇಕು. ಅವ ಊರಿಗೆ ಹೋಗಲ್ಲ ಅಂದಮೇಲೆ ಆ ದಾರಿ ಸುದ್ದಿ ಏನಕ್ಕೆ? ಆ ದಾರಿ ಸುದ್ದಿಗೆ ಹೋಗ್ಬಾರ್ದು. ನಾವು ಊರಿಗೆ ಹೋಗಲ್ಲ ಅಂದಮೇಲೆ ಸುಮ್ಮನೆ ಇದ್ಬಿಡ್ಬೇಕು, ಯಾತ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು.
ಏ, ನಾನು ಅದನ್ನೇ ಹೇಳ್ತೀನಪ್ಪ. ಹ್ಞೂ, ಹೇಳಿದ್ರು ಕೇಳಲ್ಲ. ಹೆಂಗೆ ಆದ್ರಿ ಆಳಿಗೆ ಎತ್ತೊಟ್ಟೆ. ಹ್ಞೂ, ಮಕ್ಕಳು ಮಕ್ಕಳು ಚೆನ್ನಾಗಿರ್ಬೇಕು ಅಂಬೋದು. ಈ ದೇವ ತಾನು ಚೆನ್ನಾಗಿರ್ಬೇಕು, ಇವನು ಚೆನ್ನಾಗಿ, ಒಟ್ಟಿನಲ್ಲಿ ಎಲ್ಲರನ್ನೂ ಒಂದೇ ಥರ ನೋಡೋ ಅಂತ ಜೀವ ಅಂತಂದರೆ ತಾಯಿ ನೀನು. ಯಾರಾಗಲಿ ನಾವು ಹಂಗಂತೀವಿ, ನಾವು ಬೈಕೊಂತೀವಿ, ಆದರೆ ಅವರಿಗೆ ಪ್ರೀತಿ ಎಂಬುದು ಹೋಗಿರಲ್ಲ. ಏನೋ ಸಿಟ್ಟಿನಾಗೆ ಬೈಕೊಂಡಿರ್ಬೋದು ಮಕ್ಕಳನ್ನ. ಅಷ್ಟು ಬಿಟ್ಟರೆ ಎತ್ತ ತಂದೆ ತಾಯಿಗೆ ಮಾತ್ರ ಮಕ್ಕಳ ಮೇಲೆ ಯಾವತ್ತೂ ಪ್ರೀತಿ ಕಮ್ಮಿ ಆಗಲ್ಲ. ಯಾವತ್ತೂ ಕಮ್ಮಿ ಆಗಲ್ಲ. ಯಾಕತ್ತೆ ಉಣ್ಲಿಲ್ಲೇ? ತಡಿಯಮ್ಮ, ಆಮೇಲೆ ಉಣ್ತೀನಿ. ಬಂತ್ರಾದ್ರೆ ನೋಡ್ಬೋದು ಮಕ್ಕಳನ್ನ. ಕೆಟ್ಟದ್ರೆ ನೋಡೋಕ್ಕಾಗಲ್ಲ ಕಣ್ಣಿಂದಾನೆ.
ಅದಕ್ಕೆ ನಮ್ಮ ಅಮ್ಮಗೆ ಚಿಂತೆ. ಇವರೇನೆಲ್ಲ ಮಾಡ್ಕೊಂಡ್ರು, ಇವರೆಲ್ಲ ಗೌರ್ಮೆಂಟ್ ಕೆಲಸ ತಗೊಂಡ ಹೆಂಗೆ ಚೆನ್ನಾಗಿದ್ದಾನಲ್ಲ, ಅವನು ಚೆನ್ನಾಗಿರಲಿ ಎಂಬುದು ಇರೋದು ನಮ್ಮ ಅಮ್ಮಗೆ. ಅದು ಯೋಚನೆ ಮಾಡುತ್ತೆ. ನಮ್ಮ ಮುಂದೆ ಹಂಗೆ ಮಾತಾಡಲ್ಲ ಅಷ್ಟೇ, ಇವ್ರು ಬೈಕೊಂತಾರೆ ಇವ್ರು ಬೈತಾರೆ ಅಂತ.
ಹ್ಞೂ, ಏನೋ ಮಾಡ್ತಾ ಇದ್ದೀರಾ ಜಾನಕಿ, ಸಂಜು?
ಏನಿಲ್ಲ ಅದೃಷ್ಟ, ಈಗ ಸರ ಮಾಡಿಸಿದ್ನಲ್ಲ ಅದನ್ನ ಇವತ್ತು ಬಿಡಿಸ್ಕೊಂಬಂದೆ. ನಾನು ಅವತ್ತಿಂತ ಕೇಳಿದ್ನಲ್ಲ ಜಾನಕಿಗೆ ಎರಡೆಳೆ ಸರ ಮಾಡಿಸ್ಬೇಕು ಅಂತೇಳಿ, ಅದಕ್ಕೆ ಮಾಡಿಸ್ದೆ. ಇರಲಿ ಒಡವೆ ಇದ್ದರೆ ಮನೆಗೆ ಇರುತ್ತೆ, ಒಂದು ಕಷ್ಟ ಸುಖಕ್ಕಾಗುತ್ತೆ ಅಂತೇಳಿ ಅದಕ್ಕೆ ಎರಡೆಳೆ ಸರ ಮಾಡಿಸ್ಕೊಂಬಂದೆ. ಅದಕ್ಕೆ ಚೆನ್ನಾಗೈತೆ, ನಿನ್ನಂತ ಹೇಳಿಲ್ವಲ್ಲ ಅಂತ ಹೇಳ್ತಿದ್ಲು.
ಚೀಟಿ ಹಾಕಿದ್ದೀನಿ ಅಂತೇಳಿ ಹೇಳ್ದ ಅವತ್ತು. ಅದಕ್ಕೆ ಚೀಟಿ ಎತ್ಕೊಂಡ್ರೆ ಜಾನಕಿಗೆ ಸರ ಮಾಡ್ಸಪ್ಪ ಎರಡು ಎಳೆದ ಅಂತೇಳಿ ಹೇಳಿದ್ದೆ. ಕಷ್ಟ ಸುಖಕ್ಕೆ ಬೇಕಾಗುತ್ತೆ, ಒಡವೆ ಇದ್ದರೆ ತಗೊಂಡೋಗಿ ಇಕ್ಕಿ ಒಬ್ರು ಕೈ ಒಡ್ಡಕ್ಕಾಗಲ್ಲ, ಕೈ ಒಡ್ಡಂಗಿರಲ್ಲ. ಕಷ್ಟ ಸುಖಕ್ಕೆ ಇಕ್ಕಿ ನಾವು ದುಡ್ಡು ತರ್ಬೋದು, ಯಾರನ್ನೂ ಕೇಳೋಕ್ಕಾಗಲ್ಲ. ಒಳ್ಳೆ ಸಮಯದಾಗ ನಮಗೆ ಕಷ್ಟ ಕಾಲಕ್ಕೆ ಯಾರು ಕೊಡಲ್ಲ ಇಲ್ಲ ಅಂತಾರೆ. ನಮ್ಮ ತಗೊಡವೆ ಇದ್ರೆ ನಾವು ಎಷ್ಟು ಬೇಕಾದ್ರೂ ತಗೊಂಡೋಗಿ ಇಕ್ಕಿ ನಾವು ದುಡ್ಡು ತಗೊಂಬರ್ಬೋದು. ಒಬ್ರನ್ನ ಕೇಳೋದಿರಲ್ಲ, ಏನಿರಲ್ಲ, ಹೆಂಗೆ ಆಗುತ್ತೆ, ದುಡ್ಡಿದ್ದಾಗ್ತೀರ ಬಿಡಿಸ್ಕೋಬೋದು, ಇಲ್ಲಾಂದ್ರೆ ಮಾರ್ಕೊಂಡಾದ್ರೂ ತಿನ್ಬೋದು. ಒಡವೆ ಇದ್ದರೆ ಒಂದಲ್ಲ ಒಂದಿನ ಅನುಕೂಲನೇ, ಆವತ್ತೇನು ನಮಗೇನೇನು ಲಾಸ್ ಇಲ್ಲ. ಒಂದಿಷ್ಟು ನಾವು ಯೋಚನೆ ಮಾಡಿ ಈಗ ಇಂಥವಕ್ಕೆಲ್ಲ ಇರೋ ದುಡ್ಡನ್ನೆಲ್ಲ ನಾವು ಹಾಕಿರೆ ಹೆಂಗೆ ಮುಂದೆ ಒಂದಲ್ಲ ಒಂದಿನ ಅನುಕೂಲ ಆಗುತ್ತೆ.
ಹ್ಞೂ, ಮತ್ತು ನಾನು ಅದಕ್ಕೆ ನೀನು ಹೇಳ್ದಂಗೆ ಮಾಡಿಸ್ದೆ. ಈ ಪಾಟು ಹಿಂಗೆ ಒಂದಿಷ್ಟು ಒಡವೆ ಗಿಡವೆ ಎಲ್ಲ ಮಾಡಿಸಿಕೊಂಡು ಏನಾನ ಮಾಡೋದು. ಸೈಟ್ ಗಿಟ್ ತಕೊಂಬೋದು, ಏನೋ ಒಂದು ಮಾಡ್ಬೇಕಲ್ಲಮ್ಮ. ಹ್ಞೂ, ನಿಮ್ಮಟ್ಟಂತೂ ಮಾಡೋಕ್ಕಾಗಲ್ಲ, ನಿಮ್ಗೇನಾನ ನೀಟಾಗಿ ಸುಮಾರಾಗಿ ಮಾಡ್ತೀವಿ.
ಓ, ಮಾಡ್ತೀರಿ ಬಿಡು, ನಿಮ್ಮಷ್ಟು ನಮ್ಮಷ್ಟು ಅಂತ ಒಬ್ರು ನೋಡಬಾರ್ದು, ನಮ್ಮ ಗತಿ ತಕ್ಕಂಗೆ ಮಾಡ್ಬೇಕಷ್ಟೇನೆ. ಯಾಕೆ ನಿಮ್ಮ ಅಮ್ಮ ಒಂಥರ ಸಪ್ಪಗೈತೆ ಕಣ?
ಅದೇ ಇವಾಗ ಏನೋ ಫೈನಾನ್ಸ್ನವ್ರೇನೋ ಬಂದು ಜಗಳ ಮಾಡಿದ್ರಂತೆ, ಬಾಯ್ ಮಾಡಿದ್ರಂತೆ, ಬೈದು ಹೋದ್ರಂತೆ. ಅದಕ್ಕೆ ಏನೋ ಇವಾಗ ಅದನ್ನ ಯೋಚನೆ ಮಾಡ್ತಾಯಿತ್ತು. ಅಯ್ಯೋ ಅವ್ರು ಹಿಂಗಾದ್ರಲ್ಲ ಅಂತ ಅದನ್ನು ಯೋಚನೆ ಮಾಡ್ತಾಯಿದ್ದೆ. ಬಿಡು, ಏನು ತಲೆ ಕೆಡಿಸ್ಕೊಬೇಡ ಅಂದ್ರೂ ಕೇಳಂಗಿಲ್ಲ. ನಾವು ಅದಕ್ಕೆ ಏನು ಹೇಳೋಕ್ಕೋಗಲ್ಲ, ಸುಮ್ಮನೆ ಉಂಡ್ಕೊಂಡು ಚೆನ್ನಾಗಿರಮ್ಮ ಅಂತ ಹೇಳ್ತೀವಿ, ಅವ್ರ ಬಗ್ಗೆ ಯೋಚನೆ ಮಾಡು.
ತಂದಿದ್ದೀವಿ ಕಣತೆ ಅಂದರೆ ನೋಡಿ ಸಿರಿ ಅಡ್ಕೊಂಡು ನೋಡೋದು. ಇವತ್ತು ತೋರ್ಸಿರು ಹೆಂಗ ಚೆನ್ನಾಗಿರಮ್ಮ ಅಂತ ಅದೇ ಹೊತ್ತು ನೋಡಲೇ ಇಲ್ಲ ಯಾಕನ. ಅದಕ್ಕೂ ನಮ್ಮ ಮುಂದೆ ಹಂಗೆ ಬೈಕೊಂಬತ್ತ ಅಷ್ಟೇನೆ. ಅವ್ರ ಮೇಲೆ ಏನು ಆಸೆ ಇಲ್ಲ ಅಮ್ಮಂಗೆ, ಆದರೆ ಎತ್ತೊಟ್ಟೆ ಅಲ್ಲ ನಾಳೆನೇ ಮನಸ್ಸು ತಡಿಯಲ್ಲ. ನಮ್ಮ ಹೊಟ್ಟೆಗಳದ್ದು ಹೊಟ್ಟೆಗಿರೋ ಮಗು ಮೇಲೆ ನಮ್ಗೆ ಎಷ್ಟು ಆಸೆ ಇರುತ್ತೆ ಅಂಥದ್ರಾಗೆ ಸಾಕಿ ಸಲುವಿ ಇಷ್ಟು ದಿನ ನೋಡಿ ಆ ಮಕ್ಕಳು ಅಂಬೋದು ಅವ್ರಿಗೆ ಮಗ ಅಂಬೋದು ಆಸೆ ಇದ್ದೇ ಇರುತ್ತಲ್ವೇ. ಇನ್ನು ಕಣ್ಣು ಭೂಮಿ ಮ್ಯಾಕೆ ಬಂದಿರಲ್ಲ, ಹೊಟ್ಟೆಗಿರೋ ಅಂಥ ಮಗು ಮೇಲೆ ಎಷ್ಟು ಆಸೆ ಇಟ್ಕೊಂಡಿರ್ತೀವಿ, ಎಷ್ಟು ನಾವು ಇವಾಗ ನನಗೆ ಒಂಥರ ಎಷ್ಟು ಆಸೆ, ಎಷ್ಟೊತ್ತಿಗೆ ನೋಡ್ತೀವೋ ಅನ್ಸುತ್ತಲ್ವೇನಕ್ಕ? ನಿನಗೂ ಆ ಅನುಭವ ಆಗುತ್ತೋ ಇಲ್ವೋ? ಹ್ಞೂ, ಮತ್ತು ನಮಗೂ ಹಂಗೇನೆ. ಎಷ್ಟು ಆಸೆ ಇಟ್ಕೊಂಡಿರ್ತೀವಿ ಹೇಳು, ಎಲ್ಲರಿಗೂ ಆಸೆ ಇರುತ್ತೆ. ನಮ್ಮ ಮಕ್ಕಳು ಅಂದಮೇಲೆ ಹೊಟ್ಟೆಗಿರೋ ಮಕ್ಕಳ ಮೇಲೆ ಅಷ್ಟೊಂದು ಆಸೆ ಇಟ್ಕೊಂಡಿರ್ತೀವಿ ಅಂದರೆ ಕಣ್ಣಿಗೆ ಕಾಣೋ ಅಂಥ ಮಕ್ಕಳ ಮೇಲೆ ಆಸೆ ಇರಲ್ವೇ ತಾಯಿಗಳಿಗೆ? ಎಂಥವ್ರಿಗೆ ಆಗಲಿ ಆಸೆ ಇದ್ದಿರೋ ತಂದೆ ತಾಯಿ ಬಿಟ್ಟರೆ ಮಕ್ಕಳನ್ನ ಯಾರೂ ಇದು ಮಾಡೋಕ್ಕಾಗಲ್ಲ ಕಣೆ. ಅದೆಷ್ಟೇ ನಾವು ಜಗಳಾಡಿರಲಿ, ಕಿತ್ತಾಡಿರಲಿ, ಏನೇ ಬರಲಿ, ಅದು ಪ್ರೀತಿ ಎಂಬುದು ಮಾತ್ರ ತಂದೆ ತಾಯಿ ನಡುವೆ ಇರೋಂಥದ್ದು ಯಾರ ಮಧ್ಯಾಹ್ನ ಇರಲ್ಲ. ಅದಾಲೆ ಅನುಭವ ಆಗೈತಿ. ನಮ್ಮಗೆ ಅವನ ಮೇಲೆ ಆಸೆ ಇದ್ದೇ ಇರುತ್ತೆ. ಏನು ಮಾಡೋಕ್ಕಾಗಲ್ಲ.
ಅದೇ ನಮ್ಮ ಮುಂದೆ ಇವ್ರು ತಿರ್ಗಿ ಸಿಟ್ಟು ಮಾಡ್ಕೊಂತಾರೆ ಅಂತ ಹಂಗೆ ಬೈಕೊಂಬತ್ತ ಅಷ್ಟೇ. ಏನು ಮಾಡೋದು ಬಿಡು, ಹೆಂಗೋನೋ ಚೆನ್ನಾಗಿದ್ರೆ ಸಾಕತ್ತ, ಮಾತಾಡ್ಸ್ಕೊಂಡು ಚೆನ್ನಾಗಿರ್ಲಿ. ನಮ್ಮ ಅಮ್ಮಗೆ ಅದೇ ಚಿಂತೆ, ಅದೇ ಯೋಚನೆ ಮಾಡುತ್ತೆ. ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರಮ್ಮಂದ್ರೂ ಅವ್ರ ಬಗ್ಗೆನೇ ಯೋಚನೆ ಮಾಡುತ್ತೆ. ಅದು ಅಲ್ಲೇ ಮನ್ಸು ತಡಿಯಲ್ಲ ಅದಕ್ಕಾಗಿ. ಬಿಡಿ, ಏನು ಮಾಡೋದು. ಹೆಂಗ ಚೆನ್ನಾಗಿದ್ರೆ ಸಾಕತ್ತ ಯಾರೇ ಆಗಲಿ ಹೇಳು. ಇನ್ನೇನು ಅದೃಷ್ಟ, ಇನ್ನೇನು ಸಮಾಚಾರ? ಹೆಂಗೈತೆ ಹೊಲ್ದಾಗೆಲ್ಲ ಬೆಳೆ ಎಲ್ಲನ?
ಇನ್ನೇನು ದಾಳಿಂಬೆ ಹಾಕಿದೀವಲ್ಲ, ಇನ್ನೇನು ನಾಳೆ ನಾಡ್ದಾಗ ದಾಳಿಂಬೆ ಬಿಡಿಸ್ಬೇಕು. ಚೆನ್ನಾಗಿ ಒಳ್ಳೆ ಚೆನ್ನಾಗಿ ಇದಾವೆ ಕಾಯಿ, ನೋಡಬೇಕು ಹೆಂಗೆ ರೇಟ್ ಸಿಗುತ್ತೆ ಏನು ಎತ್ತ ಅಂತೇಳಿ ನೋಡಬೇಕು. ಬಿಡಿಸೋದು ದಾಳಿಂಬ್ರೆನ. ಎಲ್ಲ ಹೊಲ್ದಾಗಳದ್ ಕೆಲಸನೇ ಅಪ್ಪ ನಮ್ಮದು, ನಿಮ್ಮ ಹಂಗೆ ಗೌರ್ಮೆಂಟ್ ಕೆಲಸ ಇಲ್ಲ.
ಅಯ್ಯೋ, ನಿಮ್ಗೆ ಸಿಗೋದು ಹೇಳಮ್ಮ ಗೌರ್ಮೆಂಟ್ ಕೆಲಸ. ನೀವು ರೈತರಾಗಬೇಕು ಅಂತ ನೀವು ಕಷ್ಟಪಟ್ಟು ಮಾಡ್ತಿರೋದು. ರೈತರಾಗಬೇಕು, ರೈತರಾದ್ರೇ ನಾವು ಚೆನ್ನಾಗಿರೋದು ಅಂತ ನೀನು ಅದನ್ನೇ ಮಾಡಬೇಕು ಅಂತ ಛಲ ತಗೊಂಡು ಹಠ ತಗೊಂಡು ಹೊಲ್ದಾಗೆ ಮಾಡ್ಬೇಕು ನಾನು ಕೆಲಸನ ಅಂತ ಮಾಡ್ತಿರೋದು ನೀನು.
ಹ್ಞೂ, ಮತ್ತೆ ನನಗೇನ ಈಗ ಹೋಗಿ ಸುಮ್ಮನೆ ಒಬ್ರ ಕೈ ಕೇಳೋ ಕೆಲಸ, ಅದು ಒಂದು ಕೆಲಸನೇನೆ. ಅದು ಏನಂತ ಕೆಲಸ ಇಲ್ದಾರಪ್ಪ ಅಂತಾರಷ್ಟೇನೆ. ಆದರೆ ರೈತರಿಗಿನ್ನ ಅಷ್ಟು ದೊಡ್ಡ ಕೆಲಸ ಯಾವುದೂ ಇಲ್ಲ. ಈಗ ಒಂದಿಷ್ಟು ಬೆಳೆ ಬೆಳೆದಿದ್ದೀವಿ ಅಂದರೆ ಅದೆಷ್ಟು ಜನ ಊಟ ಮಾಡ್ತಾರೆ, ಎಷ್ಟು ಜನ ತಿಂತಾರೆ. ಒಂದು ಸೊಪ್ಪು ಆಗಲಿ ಹೇಳು, ನಾವು ಬೆಳೆದಿದ್ದೀವಿ ಅಂತಂದರೆ ನಾವು ಮಾರಿದ್ರೆ ಎಷ್ಟು ಜನ ತಗೊಂತಾರೆ, ಎಷ್ಟು ಜನ ಊಟ ಮಾಡ್ತಾರೆ. ಸೊಪ್ಪು, ತರಕಾರಿ, ಒಂದಿಷ್ಟು ರಾಗಿ. ಮೊನ್ನೆ ನೋಡಪ್ಪ, ರಾಗಿ ಒಂದು 20 ಕ್ವಿಂಟಲ್ ರಾಗಿ ಅದು ಮಾರ್ಕೊಂಬಂದ್ವಿ. ಅವನ್ನೆಷ್ಟು ಜನ ತಗೊಂಡು ಎಷ್ಟು ಊಟ ಮಾಡ್ತಾರೆ. ಆಗ ಹಂಗೆ ಹಿಂಗೆ ರಾಗಿನೂ ಚೆನ್ನಾಗಾದ್ವು, ಎಲ್ಲ ಚೆನ್ನಾಗಾದವು. ಚೆನ್ನಾಗಿ ರೇಟ್ ಸಿಕ್ತು, 5,000 ರೂಪಾಯಿ ಏನೋ ರೇಟ್ ಸಿಕ್ತು. ಚೆನ್ನಾಗಿ ರಾಗಿ ಕಡ್ಡಿ ಹೋತು, ರಾಗಿ ಕಡ್ಡಿ ಕೊಟ್ವಿ. ರಾಗಿ ಕಡ್ಡಿ ಎಲ್ಲ ನಮ್ಮ ಮೊನ್ನೆ ಎಲ್ಲ ಹಸುಗಳಿಗೂ ಎಮ್ಗಳಿಗೂ ತಗೊಂಡೋದ್ರು, ನಮಗೇನು ಅಷ್ಟೊಂದು ಬೇಕಾಗಲ್ಲ ಅಂತೇಳಿ ನಮ್ಮ ಮುಂದಿಟ್ಟು ಇಕ್ಕೊಂಡು ಎಲ್ಲ ಕೊಡ್ತು. ಹಿಂಗೆ ಚೆನ್ನಾಗಿ ಹಂಗೆ ಮಾಡ್ಕೊಂಡು ಹೋಗ್ಬೇಕತ್ತೆ, ನೀ ಏನು ಮಾಡೋಕ್ಕಾಗುತ್ತೆ? ಹೆಂಗೆ ಬರುತ್ತೋ ಹಂಗೆ ಹೋಗ್ತಾ ಇರಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಜಾನಕಿಗೆ ಚೀಟಿ ಹಾಕಿದ್ನಂತೆ, ಎರಡೆಳೆ ಸರ ಮಾಡಿಸಿದ್ದಾನೆ ಸಂಜು. ಅದಕ್ಕೆ ದುಡ್ಡಿರೋದನ್ನ ಹಿಂಗೆ ಒಡವೆ ಗಿಡವೆ ಏನಾದರೂ ಮಾಡಿಸಿ ಕೇಳಪ್ಪ, ಕಷ್ಟ ಸುಖಕ್ಕೆ ಬರುತ್ತೆ. ಮುಂದೆ ಏನಾದರೂ ಹಾಸ್ಪಿಟ್ಲ್ ಆಸ್ಪತ್ರೆ ದುಡ್ಡಿಲ್ಲ ಅಂತಂದರೆ ಏನೋ ಸಿಸರಿನ್, ಇವಾಗೆಲ್ಲ ನಾರ್ಮಲ್ ಎಲ್ಲ ಯಾವ ಆಗಲ್ಲ. ಸಿಸರಿನ್ ಏನಾದರೂ ಆಗ್ಬೇಕು ಅಂದಾಗ ಕಷ್ಟ ಸುಖಕ್ಕೆ ತಗೊಂಡೋಗಿ ಯಾವುದೇ ಆಗಲಿ ಒಂದು ಒಡವೆ ಇದ್ರೆ ಏನು ಲಾಸ್ ಇಲ್ಲ, ನಾವು ಮಾರಿ ದುಡ್ಡು ತಗೊಂಬರ್ಬೋದು, ಕಷ್ಟಕ್ಕೆ ಆಗುತ್ತೆ. ಈಗ ನಮಗೆ ಇಂಥ ಚಿಕ್ಕ ಚಿಕ್ಕ ದುಡ್ಡಿದ್ದಾಗ ನಮಗೆ ಏನು ಮಾಡೋಕ್ಕೂ ಆಗಲ್ಲ. ಎಲ್ಲ ನಾವು ಹೋಗಿ ಜಮೀನು ತಗೊಂಬಕ್ಕಾಗಲ್ಲ, ಸೈಟ್ ತಗೊಂಬಕ್ಕಾಗಲ್ಲ. ಮನೆ ಕಟ್ಟಬೇಕಂದ್ರೆ ಲಕ್ಷಾಂತರ ರೂಪಾಯಿ ಗಟ್ಟಲೆ ದುಡ್ಡು ಬೇಕು. ಹಿಂಗೆ 2 ಲಕ್ಷ, 3 ಲಕ್ಷ, 5 ಲಕ್ಷ ಹಿಂಗೆ ಇದ್ದಾಗ, 5 ಲಕ್ಷ ಇದ್ರೂ ಸಿಂಪಲಾಗಿ ಇವಾಗ ಮನೆ ಕಟ್ಬೋದು. ಇವ್ರು ಅದಕ್ಕೆ ಒಡವೆ ಗಿಡವೆ ಮಾಡಿಸಿಕೊಂಡ್ರೆ ಆಮೇಲೆ ಅದನ್ನ ಒತ್ತೆ ಇಟ್ಟಾಗ್ಲೇಳು ಮಾರಾಗ್ಲೇಳು ಮನೆ ಕಟ್ಬೋದು ಅಂತೇಳಿ ಹಿಂಗೆ 2-3 ಲಕ್ಷ, 2-3 ಲಕ್ಷ ದುಡ್ಡು ಇರೋದನ್ನ ಹಿಂಗೇನಾದರೂ ಒಂದು ಸಣ್ಣದು ಹಿಂಗೆ ಬಂಗಾರಕ್ಕೆ ಹಾಕಿದ್ರೆ ಮುಂದೊಂದಲ್ಲ ಒಂದಿನ ನಮ್ಗೆ ಅನುಕೂಲ ಆಗುತ್ತೆ ಅಂತೇಳಿ ನಾನು ಯಾವತ್ತ ಹೇಳ್ದೆ. ಅದಕ್ಕೆ ಎರಡೆಳೆ ಸರ ಮಾಡಿಸ್ಕೊಂಬಂದಿದ್ದಾನೆ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.